ಎಲ್ಲ ನಾಗರಿಕ ಬಂಧುಗಳೇ, ನಾಳೆ ಕರ್ನಾಟಕದ ರಾಜ್ಯದಾದ್ಯಂತ ಎರಡನೇ ಹಂತದ ಮತದಾನ ನಡೀತಾ ಇದ್ದು, ಎಲ್ಲ ಮತದಾರ ಬಂಧುಗಳು ಯಾವುದೇ ಕೆಲಸದ ಒತ್ತಡ ಇರಲಿ ಅಥವಾ ಏನೇ ಸಮಸ್ಯೆಗಳಿರಲಿ ಅಥವಾ ಯಾವುದೇ ರೀತಿಯ ನಿಮ್ಮ ಇದೇ ಅನಿವಾರ್ಯ ಪರಿಸ್ಥಿತಿಗಳು ನಿಮಗೆ ಒತ್ತಡದ ಪರಿಸ್ಥಿತಿಯಲ್ಲಿದ್ದರೂ ನೀವು ಕಡ್ಡಾಯವಾಗಿ ಮತದಾನ ಮಾಡಬೇಕು. ಯಾಕೆಂದರೆ ಮತದಾನ ಅಂತಕ್ಕಂಥದ್ದು ನಮಗೆ ಸಿಕ್ಕಿರ್ತಕ್ಕಂಥ ಒಂದು ಹಕ್ಕು. ಈ ಹಕ್ಕನ್ನು ನಾವು ಕಡ್ಡಾಯವಾಗಿ ಚಲಾಯಿಸಬೇಕು. ಯಾಕೆಂದರೆ ಈ ದೇಶ ಸುಭಿಕ್ಷೆಯಾಗಿ ನಡಿಬೇಕು ಅಂದರೆ, ಸದೃಢ ಭಾರತವನ್ನು ಕಟ್ಟಲೇಬೇಕು ಅಂದರೆ, ಅಥವಾ ನಮ್ಮ 5 ವರ್ಷಗಳಲ್ಲಿ ನಮ್ಮ ಭವಿಷ್ಯ ನಿರ್ಧಾರ ಮಾಡಬೇಕು ಅನ್ನೋದಾದರೆ ನಾವು ಕಡ್ಡಾಯವಾಗಿ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ನಾವು ಮತದಾನವನ್ನು ಮಾಡಬೇಕು. ಯಾಕೆಂದರೆ ಹಲವಾರು ಆಮಿಷಗಳಿಗೊಳಗಾಗಿ ಅಥವಾ ನಮ್ಮ ಓಟನ್ನು ಮಾರಾಟ ಮಾಡುವ ಮುಖಾಂತರ ನಮ್ಮ ಆ ಒಂದು ಪ್ರಜಾಪ್ರಭುತ್ವದ ಮೌಲ್ಯಕ್ಕೆ ಕುಸಿತಕ್ಕೆ ನಾವು ಕಾರಣ ಆಗಬಾರ್ದು. ಯಾವುದೇ ಆಮಿಷಗಳಿಗೆ ಬಲಿಯಾಗ್ದೇ ನೀವೆಲ್ಲರೂ ನಾಳೆ ನಡೀತಕ್ಕಂತಹ ಮತದಾನದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಒಂದು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು. ಜೊತೆಗೆ ಸಂವಿಧಾನಕ್ಕೆ ಬಂದಿರತಕ್ಕಂಥ ಆಪತ್ತನ್ನು ಪಾರು ಮಾಡಬೇಕು. ಅದರ ಜೊತೆಗೆ ನಾವೆಲ್ಲರೂ ನಮ್ಮ ಹಕ್ಕು ಬಾಧ್ಯತೆಗಳು ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಕಾರಣೀಭೂತರಾಗಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಈ ಮೂಲಕ ನಿಮ್ಮನ್ನು ಎಲ್ಲರ ಮತದಾರ ಬಂಧುಗಳನ್ನ ಮನವಿ ಮಾಡ್ಕೊತಾ ಇದ್ದೀನಿ.
ಸರ್ ನಮಸ್ಕಾರ. ನಾಳೆ ನಡೆಯತಕ್ಕಂಥ ಏಪ್ರಿಲ್ 26ನೇ ತಾರೀಕು ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೀತಾ ಇದೆ. ಸಾರ್ವಜನಿಕ ಬಂಧುಗಳಲ್ಲಿ ತಿಳಿಸುವುದೇನೆಂದರೆ, EVM ಅಂದರೆ ಎಲೆಕ್ಟ್ರಾನಿಕ್ ಮತದಾನ ಯಂತ್ರ ಆದುದರಿಂದ ತಾವುಗಳು ಯಾರೂ ಸಹ ಗಾಬರಿ ಆಗೋ ವಿಚಾರ ಏನಿಲ್ಲ. ಮತದಾನ ನಡೆಯುವ ಸ್ಥಳಕ್ಕೆ ತಾವೆಲ್ಲ ಹೋಗಿ ಎಲೆಕ್ಟ್ರಾನಿಕ್ ಮಿಷಿನ್ ನಮ್ಮ ಏನು ಅಂತಂದರೆ ನಮ್ಮ ಗುರುತಿನ ಮುಂದೆ ಬಟನ್ ಒತ್ತುವ ಮುಖಾಂತರ ಬೀಪ್ ಸೌಂಡ್ ಬಂದಾಗ ಮತ ಆಗಿದೆ ಅಂತ ಹೇಳಿ ಸಾರ್ವಜನಿಕರು ತಿಳ್ಕೊಬೇಕು. ಮತ್ತು VV ಪ್ಯಾಟರ್ನಲ್ಲಿ ನಾವು ಚಲಾಯಿಸ್ತಕ್ಕಂಥ ಗುರುತು ಬಂದಿದೆ ಅಂತ 7 ಸೆಕೆಂಡಲ್ಲಿ ನಾವು ಅದನ್ನು ನೋಡಿ ಅದು ಕಟ್ಟಾಗಿ ಬಿದ್ದ ನಂತರ ಅಷ್ಟೇ ನೋಡಿ ಹೊರ ಬರಬೇಕು. ನಾವು ಮತದಾನ ಮಾಡುವಂಥದ್ದು ನಾವು ಏನು ಯಾವ ಗುರುತಿಗೆ ಬಟನ್ ನಾವು ಪ್ರೆಸ್ ಮಾಡಿರ್ತೀವಿ, ಬೇರೆ ಗುರುತಿಗೆ ಹೋದರೆ ಅಲ್ಲಿರ್ತಕ್ಕಂಥ ಏನು ಮತದಾರ ಆಫೀಸಲ್ಲಿ ಇರ್ತಾರಲ್ಲ, ಆಫೀಸರ್ಸ್ಗೆ ಹೇಳಬೇಕು. ಮತ್ತು ಸಾರ್ವಜನಿಕರಿಗೆ ಈ ರೀತಿ ತಪ್ಪು ಸಂದೇಶ ಹೋಗಬಾರ್ದ ರೀತಿ ಎಲ್ಲರೂ ಸಹ ಗಾಬರಿ ಆಗದೆ ಮತದಾನ ನಡೆಯೋ ಜಾಗಕ್ಕೆ ಹೋಗಿ ಎಲ್ಲ ಯಾವುದೇ ಥರ ಗಾಬರಿ ಆಗೋಕ್ಕೆ ಕೂಡದು. EVM ಮತದಾನ ಮಾಡತಕ್ಕಂಥ ಮತದಾರರು ನಾವು ಆಯ್ಕೆ ಮಾಡ್ತಕ್ಕಂಥ ಅಭ್ಯರ್ಥಿ ಗುರುತನ್ನು ಮತ ಪೆಟ್ಟಿಗೆಯಲ್ಲಿ ನಾವು ಆಯ್ಕೆ ಮಾಡಿದ್ರೆ ಅದು ಬೇರೆ ಹೋದರೆ ಥರ ಏನಾದ್ರು ಆದರೆ ಸಾರ್ವಜನಿಕರು ತಿಳಿಸಿ ಈ EVM ಸಂಸ್ಥೆಯನ್ನು ದೃಢಪಡಿಸ್ಕೊಳ್ಬೇಕು. ಮತ್ತು VVPATಲ್ಲಿ ನಾವು ಆಯ್ಕೆ ಮಾಡಿದಂಥ ಚಿಹ್ನೆ ಬಂದಿದೆಯೋ ಆ 7 ಸೆಕೆಂಡಲ್ಲಿ ನೋಡ್ಕೋಬೇಕು. ಆ 7 ಸೆಕೆಂಡು ಆ ಗುರುತು ಕಟ್ಟಾಗಿ ಬೀಳೋವರೆಗೂ ನಾವು ನಿಧಾನಿಸಿ ವೆಯ್ಟ್ ಮಾಡಿ ನೋಡಿ ಬರಬೇಕು. ಯಾವುದೇ ಥರ ಗಾಬರಿ ಆಗಬಾರ್ದು. EVM ಮಿಷಿನಂತೆ, ಎಲೆಕ್ಟ್ರಾನಿಕ್ ಮಿಷಿನಂತೆ ಅಂತ ನಮ್ಮ ಹಳ್ಳಿ ಜನ, ಮುಗ್ಧ ಜನರಿಗೆ ಭಯಪಡೋ ಅಂಥದ್ದು ಏನಿಲ್ಲ. ಎಲ್ಲರೂ ಧೈರ್ಯವಾಗಿ ಮತದಾನ ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಪ್ರಜಾಪ್ರಭುತ್ವದ ಪ್ರಭುಗಳಿಗೆ ನನ್ನದು ಒಂದು ಮನವಿ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಒಂದು ಕೂಗು ಕೇಳಿಬರ್ತಾ ಇದೆ, ಸಂವಿಧಾನನ ಬದಲಾಯಿಸ್ತೀವಿ, ಸಂವಿಧಾನನ ಬದಲಾಯಿಸ್ತೀವಿ ಅನ್ನೋ ಕೂಗು ಎಲ್ಲೆಡೆ ಕೇಳಿಬರ್ತಾ ಇದೆ. ಆದರೆ ನಾವು ಈ ದೇಶದ ಪ್ರಥಮ ಪ್ರಜೆಗಳಾದಂತಹ ನಾವುಗಳು ಹೇಳ್ತಾ ಇದ್ದೀವಿ, ಸಂವಿಧಾನ ಬದಲಾಯಿಸ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಬದಲಾಯಿಸಕ್ಕೆ ಬಂದಿದ್ದೀವಿ. ನೀವು ರೆಡಿನಾ? ನಾವು ರೆಡಿ ಇದ್ದೀವಿ, ನೀವು ರೆಡಿನಾ? ನೀವು ರೆಡಿನಾ?
ನಾವು ರೆಡಿ, ನಾವು ರೆಡಿ ಸೋಮಣ್ಣ,
ನಾವು ರೆಡಿ, ನಾವು
ನಾವು ರೆಡಿ.
ನಾವು ರೆಡಿ, ನಾವು ರೆಡಿ, ನಾವು
ರೆಡಿ, ನಾವು ರೆಡಿ.
ಜೈ ಭಾರತ್, ಜೈ ಭೀಮ್.
ರೆಡಿ.
ಜೈ ಭೀಮ್, ಜೈ ಭಾರತ್.
ಜೈ ಭೀಮ್, ಜೈ ಭಾರತ್.
Thank you.